ಇವತ್ತು ಒಬ್ಬ ಪ್ರಧಾನಿ ನರೇಂದ್ರ ಮೋದಿಯವರ ವರ್ಚಸ್ಸನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಡಿಸ್ಬೇಕು ಅಂತ ಹೇಳಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಿಡಿ ಕೇಸ್ನ ಇಟ್ಕೊಂಡು ನಮ್ಮ ದೇಶದ ಗೌರವವನ್ನ, ಕರ್ನಾಟಕದ ಗೌರವವನ್ನ ಕಳೆದಂತ ಪುಣ್ಯಾತ್ಮಗಳು ಅವರಿಗೆ ಇವತ್ತು ಪೊಲೀಸ್ನ ರಕ್ಷಣೆ ಕೊಡಕ್ ಬರ್ತೀರಿ ಅಂದ್ರಿ. ಪೊಲೀಸರು ಮಾನ ಮರ್ಯಾದಿಲ್ವ ನಿಮ್ಗೆ? ಒಬ್ಬ ಮಾಜಿ ಪ್ರಧಾನಿಗೆ ಚಪ್ಪಲಿ ಹಾರಕ ಬಂದು ಕಾಂಗ್ರೆಸ್ ಪಕ್ಷದವರು ಹೊಡಿತಾರೆ, ಅವತ್ತ ಶಾಡೆ ತರ್ತಾ ಇದ್ರ, ಏನ್ ಕತ್ತೆ ಕಾಯ್ತಾ ಇದ್ರ ಅವತ್ತು? ಎಂತ ಮೂರ್ಖರು! ನಿಮ್ಮನ್ನ ಅಕ್ಕ ತಂಗಿಯರಿಲ್ವಾ? ಒಬ್ಬ ಮಾಜಿ ಪ್ರಧಾನಿ ಚಪ್ಪಲಿ ಹೊಡೆದಂತ ಸಂದರ್ಭ ಏನ್ ಮಾಡ್ತಾ ಇದ್ದೀರಿ ನೀವು? ಇವತ್ತು ಕಳ್ಳ ಒಬ್ಬ ಸಿಡಿ ರಿಪು ಮಾಡಿ ಹಂಚಿರ್ತಕ್ಕಂಥ ದ್ರೋಹಿ ಮಂತ್ರಿ ಆಗವನೆ ಅಂತ ಒಂದೇ ಒಂದ್ ಕಾರಣಕ್ಕೆ ಅವ್ರ ಬೂಟ್ನ ನೆಕ್ತೀರಾ ನೀವು ಇವತ್ತು? ಎಚ್ಚರಿಕೆ ಇರ್ಲಿ, ಇದು ಸುರೇಶ್ ಗೌಡ ಇರ್ತಕ್ಕಂಥ ಜಾಗ. ನನಗೆ ವಯಸ್ಸು ಬರೋದ್ಕಿಂತ ಮುಂಚೆನೆ ಮುಂಚೆನೆ ನೀವು ಎಪ್ಪತ್ಮೂರು ಕೇಸ್ ಹಾಕಿದ್ರಿ, ಆದ್ರೂ ಇವತ್ತು ನಿಂತಿದ್ದೀನಿ ನಿಮ್ ಮುಂದೆ. ಯಾವ್ದೇ ತಪ್ಪು ಮಾಡಿಲ್ಲ, ಕಾನೂನಿಗೆ ತಲೆ ಬಾಗ್ತೀನಿ, ಸಂವಿಧಾನಕ್ಕೆ ತಲೆ ಬಾಗ್ತೀನಿ, ಪೊಲೀಸರಿಗೆ ಗೌರವ ಕೊಡ್ತೀನಿ. ವಿರುದ್ಧವಾಗಿ ಕಾನೂನು ನಡ್ಕೊಂಡ್ರೆ ನಾನು ನಮ್ ನಿಮ್ಮ ಅವ್ರಿಗಿಂತ ಕಡೆಯಾಗಿ ನಾನು ನೋಡ್ತಕ್ಕಂಥ ಪರಿಸ್ಥಿತಿ ಅಂತ ತಂದ್ಕೋಬೇಡಿ. ಇವತ್ತು ನಾಗಮಂಗಲ ತಾಲೂಕಿನಲ್ಲಿ ಪೊಲೀಸ್ ದೌರ್ಜನ್ಯ ಏನೇ ನಡೀತಾ ಇದೆ ಅಂತ ನಮಗೆ ಗೊತ್ತಿದೆ. ಅದು ನಾವು ಸಮರ್ಥ ಅಂತ ಅನ್ಕೋಬೇಡಿ. ಒಬ್ಬ ಮಾಜಿ ಪ್ರಧಾನಿ ಏನೋ ತಪ್ಪು ಮಾಡಿದವ್ರನ್ನ ಚಪ್ಪಲಿ ಹಾಕೊಂಡು ಹೊಡಿತಾ, ಚಪ್ಪಲಿ ಅವರು ಎಫ್ ಜಿ ಹೊಡೆದಾಗ ಏನ್ ಕತ್ತ ಕಾಯ್ತಾ ಇದ್ದ ಪೊಲೀಸರು? ಏನ್ ಡಿ ಕೆ ಶಿವಕುಮಾರ ನಿಮ್ಗೆ ಇದ ದೇವ್ರ? ಏ ಮಹಾ ಪುರುಷ ಪುರುಷ ಏನ್ ಪುಣ್ಯಾತ್ಮನ ಏನ್ ಕೊಟ್ಟಿದ್ದೀರಾ ನೀವು? ಅರ್ಥ ಮಾಡ್ಕೋಬೇಕಾಗ್ತದೆ. ಇಲ್ಲ, ಅದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮು, ಅದು ಶಿವಕುಮಾರ ಇನ್ವೆಸ್ಟಿಗೇಷನ್ ಟೀಮು, ಅದು ಸುರ್ಜೇವಾಲಾ ಇನ್ವೆಸ್ಟಿಗೇಷನ್ ಟೀಮು. ಪೊಲೀಸರು ಸುಳ್ಳು. ಆ ವ್ಯಕ್ತಿ ಯಾರೋ ಆರ್ ಕೆ ಸಿಂಗ್ ಅನ್ನೋನ್ನ ಮಾಡಿದ್ದಾರೆ, ಅವನೊಬ್ಬ ಚಿನ್ನದ ಕಳ್ಳ. ಇನ್ನು ಅವನ ಮೇಲೆ ಕೇಸ್ ಇದೆ, ಪೆಂಡಿಂಗ್ ಇದೆ. ಕೇಂದ್ರ ಸರ್ಕಾರದಲ್ಲಿ ಆಹಾರ ಇಲಾಖೆಯಲ್ಲಿ ಲೂಟಿ ಹೊಡೆದಿರ್ತಕ್ಕಂಥ ಕೇಸ್ ಪೆಂಡಿಂಗ್ ಇದೆ. ಇವತ್ತು ಬೆಂಗಳೂರಿನಲ್ಲಿ ಬೆಂಗಳೂರು ಕಮಿಷನ್ ಮಾಡ್ತೀವಿ, ರೇವಣ್ಣ ಸಿಗಾಕ್ಸು ಬೆಂಗಳೂರು ಕಮಿಷನ್ ಮಾಡ್ತೀವಿ, ಬೇರೆ ಈ ಜಾಳ್ತಾ ಜನ ಮುಗಿಸು ಅಂತ ಇವತ್ತು ಅವನಿಗೆ ಅವನಿಗೆ ತನಿಖೆ ಕೊಟ್ಟ ನ್ಯಾಯ ಸಿಗ್ತದೆ ಅಂದ್ರೆ. ಹಲವಾರು ಹೆಣ್ಣು ಮಕ್ಕಳು ಸೂಸೈಡ್ ಮಾಡ್ಕೊಂಡವ್ರೆ, ಹಲವಾರು ಹೆಣ್ಣು ಮಕ್ಕಳು ಇವತ್ತು ಗಂಡನ್ ಬಿಟ್ಟವ್ರೆ, ಗಂಡ ಓಡ್ಸೋರ್ ಮನೆಯಿಂದ. ಯಾರು ಇದು ಕಾರಣ? ನಿಮ್ ಗಮನಕ್ಕೆ ಬರ್ದೆ ಯಾವ್ದು ಈ ಕೆಲಸ ನಡೆದಿಲ್ಲ. ನೀವು ನಿಮ್ ಪಕ್ಕ.